ನೀರಿಗೆ ಜ್ಞಾಪಕ ಶಕ್ತಿ ಇದೆ. ಹೌದು, ಯಾಕೆ ಅಂತ ನಾನೀಗ ತಿಳಿಸ್ತಾ ಇದ್ದೀನಿ. ನಮಸ್ಕಾರ, ನಾನು ಸೌಜನ್ಯ ರಜತ್. ಇದು Adyanth art world. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಆಗಿ, ಲೈಕ್ ಕೂಡ ಮಾಡಿ, ಹಾಗೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಕೂಡ ತಿಳಿಸಿ. ನಾವು ಪೂಜೆ ಪುನಸ್ಕಾರ ಹೋಮ ಹವನ ಯಾವುದಾದ್ರೂ ಮಾಡಲಿ, ಮೊದಲು ಮಾಡೋದೇ ಸಂಕಲ್ಪ. ಸಂಕಲ್ಪವನ್ನ ತೆಗೆದುಕೊಳ್ಳುವಾಗ ಹಿಂದೂಗಳು ತಮ್ಮ ಅಂಗೈಯಲ್ಲಿ ನೀರನ್ನ ತೆಗೆದುಕೊಳ್ತಾರೆ. ಅಂದ್ರೆ ಗಂಭೀರವಾದ ಪ್ರತಿಜ್ಞೆ ಅಥವಾ ಕಾರ್ಯವನ್ನ ನಿರ್ವಹಿಸುವ ಸಂಕಲ್ಪವನ್ನ ಮಾಡ್ತೀವಿ. ಯಾಕಂದ್ರೆ ನೀರು ಆ ಪ್ರತಿಜ್ಞೆಯ ಸ್ಮರಣೆಯನ್ನ ಹಿಡಿದಿಟ್ಕೊಳ್ಳುತ್ತೆ. ಪೌರೋಹಿತರು ಆಶೀರ್ವಾದ ಮಾಡಲ್ಪಟ್ಟ ನೀರನ್ನ ಇತರರ ಮೇಲೆ ಆಶೀರ್ವಾದವಾಗಿ ಚುಮ್ಮಿಸ್ತಾರೆ. ಯಾಕಂದ್ರೆ ಪೌರೋಹಿತರು ಉಚ್ಚರಿಸಿದ ಪ್ರಾರ್ಥನೆಯ ಪವಿತ್ರ ಪದಗಳು ಸ್ಮರಣೀಯವಾಗಿ ಉಳಿಯುತ್ತಂತೆ. ನೀರು ನಮ್ಮ ಪ್ರಾರ್ಥನೆಯ ಪದಗಳ ಸ್ಮರಣೆಯನ್ನ ಮಾತ್ರ ಹಿಡಿದಿಟ್ಟುಕೊಳ್ಳೋದಿಲ್ಲ, ಆದ್ರೆ ನೀರು ನಮ್ಮ ಆಲೋಚನೆಗಳು, ಪದಗಳು ಮತ್ತು ಭಾವನೆಗಳನ್ನ ಉಳಿಸಿಕೊಳ್ಳುವುದರಿಂದ ಸಣ್ಣ ನೀರಿನಲ್ಲಿ ನಮ್ಮ ಡಿ ಎನ್ ಎ ಕಂಪನಗಳನ್ನ ಹೀರಿಕೊಳ್ಳುತ್ತದೆ. ನಾವು ಯಾವುದೇ ಪೂಜೆ ಪುನಸ್ಕಾರ ಮಾಡುವಾಗ ನೀರನ್ನ ಅತಿ ಹೆಚ್ಚಾಗಿ ಬಳಸೋಕೆ ಕಾರಣ ಇದೆ. ನಮ್ಮ ಸಂಪ್ರದಾಯದ ಹಿಂದೆ ಒಂದು ವಿಜ್ಞಾನವಿದೆ.